Bigg Boss ಸ್ಪರ್ಧಿ ಗಿಲ್ಲಿ ನಟನ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು. ಏಕವಚನ ಬಳಕೆ ಮಾಡಿ ಅಶ್ವಿನಿ ಗೌಡ ಪಿತ್ತ ನೆತ್ತಿಗೇರಿಸಿದ ಗಿಲ್ಲಿ. ಅಶ್ವಿನಿ ಅವರು ಸರಿಯಾಗಿ ಉಸ್ತುವಾರಿ ಮಾಡುವಂತ ಗಿಲ್ಲಿ ಮೇಲೆ ಮೊದಲಿಗೆ ಕೂಗಾಡಿದ್ದಾರೆ. ಅಶ್ವಿನಿ ಅವರು ಸರಿಯಾಗಿ ಉಸ್ತುವಾರಿ ಮಾಡು ಅಂತ ಗಿಲ್ಲಿ ಮೇಲೆ ಮೊದಲಿಗೆ ಕೂಗಾಡ್ತಾರೆ. ಇದಕ್ಕೆ ಪ್ರತಿಯಾಗಿ ಗಿಲ್ಲಿ ಅವರು ನೀನ್ ಕರೆಕ್ಟ್ ಆಗಿ ಉಸ್ತುವಾರಿ ಮಾಡಮ್ಮೋ ಅಂತ ಕಿರ್ಚಾಡ್ತಾರೆ. ನಮಸ್ಕಾರ, ರೆಬಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಬಿಗ್ ಬಾಸ್ ಸ್ಪರ್ಧಿ ಗಿಲ್ಲಿ ನಟನ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು. ಏಕವಚನ ಬಳಕೆ ಮಾಡಿ ಅಶ್ವಿನಿ ಗೌಡ ಪಿತ್ತ ನೆತ್ತಿಗೇರಿಸಿದ ಗಿಲ್ಲಿ. ಇಲ್ಲಿ ಉಸ್ತುವಾರಿಗಳದ್ದೇ ಕಥನ ಕದನ. ಎಸ್, ಬಿಗ್ ಬಾಸ್ ಖ್ಯಾತಿಯ ಸ್ಪರ್ಧಿ ಈಗಾಗಲೇ ಸಾಕಷ್ಟು ಜನರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿತ್ತು. ಅದರಲ್ಲಿ ಮುಖ್ಯವಾಗಿ ನಾವು ಗಮನಿಸಬಹುದಾದಂತಹ ಹೆಸರುಗಳಂತಂದ್ರೆ ವರ್ತೂರು ಸಂತೋಷ್ ಅವರು. ಇವರ ವಿರುದ್ಧ ಕೂಡ ಏನು ಹುಲಿ ಉಗ್ರನ್ನ ಧರಿಸಿದ್ರು ಅನ್ನುವಂತಹ ಕಾರಣಕ್ಕೆ ಅವರ ವಿರುದ್ಧ ಕೂಡ ಎಫ್ಐಆರ್ ದಾಖಲಾಗಿತ್ತು. ಏನು ಲಾಯರ್ ಜಗದೀಶ್ ಅವರ ವಿರುದ್ಧವೂ ಕೂಡ ಎಫ್ಐಆರ್ ದಾಖಲಾಗಿತ್ತು. ಹುಚ್ಚ ವೆಂಕಟ್ ಸೇರಿದಂತೆ ಅನೇಕ ಅನೇಕರ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿತ್ತು. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಖ್ಯಾತಿಯ ಸ್ಪರ್ಧಿಗಳಾದಂತಹ ವಿನಯ್ ಗೌಡ ಲಾಂಗ್ ಅನ್ನ ಹಿಡ್ಕೊಂಡು ರೀಲ್ಸ್ ಅನ್ನ ಮಾಡಿದ್ದಕ್ಕೆ ಬಸವೇಶ್ವರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ಈ ಹಿನ್ನೆಲೆಯಲ್ಲಿ ವಿನಯ್ ಪ್ರತಿಕ್ರಿಯೆ ಕೊಟ್ಟರು. ಫೀಲ್ಡ್ ಶೂಟಿಂಗ್ ಅಂತ ಮಚ್ಚನ್ನ ಬಳಸಿದ್ವಿ ಅಂತಾನೂ ಕೂಡ ಸ್ಪಷ್ಟತೆಯನ್ನ ಕೊಟ್ರು. ಆದ್ರೆ ಅದನ್ನ ಒಪ್ಕೊಳ್ಳಿಲ್ಲ. ಲಾಂಗ್ ಹಿಡಿದು ರೀಲ್ಸ್ ಮಾಡಿದ್ದಕ್ಕೆ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ವಿನಯ್ ಗೌಡ ವಿರುದ್ಧ ಕೇಸ್ ಕೂಡ ದಾಖಲಾಯಿತು. ಈ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಕರೆದ್ರು. ಆದರೆ ಬಸವೇಶ್ವರ ನಗರದಲ್ಲಿ ಆಗಿರುವಂತಹ ಕೇಸ್ಗೆ ಆರ್ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಫಿಲ್ಮ್ ಶೂಟಿಂಗ್ ಆಗಿ ಮಚ್ಚನ್ನ ಬಳಸಿದ್ದು ಪೊಲೀಸರಿಗೆ ವಿನಯ್ ಕ್ಲಾರಿಟಿ ಕೂಡ ಕೊಟ್ರು. ಆದರೆ ಕೇಸ್ ದಾಖಲಾಗಿರುವ ಬಸವೇಶ್ವರ ಪೊಲೀಸ್ ಠಾಣೆಗೆ ಹಾಜರಾಗುವಂತೆ ವಿನಯ್ಗೆ ಸೂಚನೆಯನ್ನ ಕೊಟ್ರು. ನಾನು ಪುಷ್ಪಾ ಚಿತ್ರದಲ್ಲಿ ಪಾತ್ರ, ರಜತ್ ಕರಿಯಾ ಸಿನಿಮಾದಲ್ಲಿನ ದರ್ಶನ್ ಪಾತ್ರದ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದು ನಿಜ. ಇದರ ಟಿವಿ ಶೂಟಿಂಗ್ ಮಾಡ್ತಾ ಇರುವುದಾಗಿ ಪತ್ರದಲ್ಲಿ ವಿನಯ್ ಅವರು ಕೂಡ ತಿಳಿಸಿದ್ರು. ಆ ಸಂದರ್ಭದಲ್ಲಿ ವಿನಯ್ ಶೇರ್ ಮಾಡಿರುವಂತಹ ರೀಲ್ಸ್ ನಲ್ಲಿ ಒರಿಜಿನಲ್ ಮಚ್ಚು ಬಳಸಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಬೆಳಕಿಗೆ ಬರುತ್ತೆ. ಹಾಗಾಗಿ ರಜತ್ ಮತ್ತು ವಿನಯ್ಗೆ ಮಾಡಿರುವಂತಹ ರೀಲ್ಸ್ ನಿಂದ ಆ ಸಂಕಷ್ಟ ಕೂಡ ಎದುರಾಯಿತು ಈ ಹಿಂದೆ. ಅಂದ ಹಾಗೆ ರಜತ್ ಕಿಶನ್ ಜೊತೆ ನಟ ವಿನಯ್ ಗೌಡ ಒಂದು ಮಸ್ತ್ ರೀಲ್ಸ್ ಅನ್ನ ಮಾಡಿರ್ತಾರೆ. ಈ ರೀಲ್ಸ್ ನಲ್ಲಿ ವಿನಯ್ ಗೌಡ ಲಾಂಗ್ ಹಿಡ್ಕೊಂಡು ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಅನ್ನ ಹಾಕೊಂಡು ದರ್ಶನ್ ಅವರ ಕರಿಯಾ ಸಿನಿಮಾದ ಸ್ಟೈಲ್ ನಲ್ಲೇ ಸ್ಲೋ ಮೋಷನ್ ನಲ್ಲಿ ನಡ್ಕೊಂಡು ಬಂದಿರುವಂತಹ ದೃಶ್ಯಗಳನ್ನ ಇವೆಲ್ಲರೂ ಕೂಡ ಗಮನಿಸುತ್ತೆ. ಈ ವಿಡಿಯೋ ಏನು ಎಲ್ಲೆಡೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಕೂಡ ಆಗಿತ್ತು. ಬಸವೇಶ್ವರ ನಗರದಲ್ಲಿ ಸಾರ್ವಜನಿಕವಾಗಿ ಲಾಂಗ್ ಅನ್ನ ಹಿಡ್ಕೊಂಡು ಭಯದ ವಾತಾವರಣವನ್ನ ಸೃಷ್ಟಿ ಮಾಡಿರುವಂತಹ ರೀಲ್ಸ್ ಇದಾಗಿತ್ತು. ಸೊ ಹಾಗಾಗಿ ಸಮಸ್ಯೆ ಕೂಡ ಉಂಟಾಗಿತ್ತು. ಅಷ್ಟೇ ಅಲ್ಲದೆ ಈ ರೀಲ್ಸ್ ಅನ್ನ ಬುಜ್ಜಿ ಅನ್ನುವಂಥ ಇನ್ಸ್ಟಾಗ್ರಾಮ್ ಖಾತೆಯಲ್ಲೂ ಕೂಡ ಶೇರ್ ಅನ್ನ ಮಾಡ್ಕೊಂಡಿದ್ರು ಗಿಲ್ಲಿ. ಹಾಗೆ ಈಗ ರಿಟೆಕ್ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಅನ್ನ ಮಾಡ್ಕೊಂಡಿದ್ರು. ಅದಾದ ನಂತರ ಅವರ ವಿರುದ್ಧ ಸಾಕಷ್ಟು ಒಂದು ಕಡೆ ಪಿತೂರಿ ಕೂಡ ನಡೀತು, ಕೇಸ್ ಮೇಲೆ ಕೇಸ್ ದಾಖಲಾಯಿತು ಅನ್ನೋದು ಕೂಡ ಗೊತ್ತಿರುವಂತದ್ದು. ಸೊ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಈ ರೀತಿ ಅಂದ್ರೆ ಬಿಗ್ ಬಾಸ್ ಮನೆ ಒಳಗೆ ಹೋದ್ಮೇಲೆ ಏನಾದ್ರೂ ಒಂದು ತಂಟೆ ತಕರಾರು ಆಗ್ತಾ ಇರುತ್ತೆ, ಅಥವಾ ಅವರು ಕೊಡುವಂತಹ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳು ಕೂಡ ಅವರ ಮೇಲೆ ಎಫ್ ಐ ಆರ್ ದಾಖಲಾಗುವಂತಹ ಸಂದರ್ಭ ಕೂಡ ಒದಗಿ ಬಂದಿರುತ್ತೆ. ಸೊ ಈಗ ಆ ಲಿಸ್ಟ್ ನಲ್ಲಿ ಗಿಲ್ಲಿ ನಟ ಇರುವಂತದ್ದು. ಈಗ ನೋಡಿ, ಗಿಲ್ಲಿ ನಟ ಏನು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಸಾಕಷ್ಟು ಪ್ರಚಲಿತರಾಗ್ತಾ ಇದ್ದಾರೆ. ಅವರೇ ಫೈನಲ್ ಆಗಿ ಗೆಲ್ಲೋದು ಅಂತಾನೂ ಕೂಡ ಮಾತಾಡ್ಕೊಳ್ತಿದ್ದಾರೆ. ಈ ಸಂದರ್ಭದಲ್ಲಿ ಅವರ ವಿರುದ್ಧ ಒಂದು ಎಫ್ ಐ ಆರ್ ಕೂಡ ದಾಖಲಾಗಿದೆ. ಈ ಎಫ್ ಐ ಆರ್ ಅನ್ನ ಕೊಂಚ ಬದಿಗೊತ್ತಿದ್ರೆ ಈಗ ಸದ್ಯಕ್ಕೆ ಗಿಲ್ಲಿ ಹಾಗೆ ಅಶ್ವಿನಿ ಗೌಡ ಉಸ್ತುವಾರಿಯನ್ನ ವಹಿಸ್ಕೊಂಡಿದ್ದಾರೆ. ಆದ್ರೆ ಆಟ ಆಡೋ ಸದಸ್ಯರಿಗಿಂತ ಉಸ್ತುವಾರಿಗಳ ಕದನ ಒಂದು ಕಡೆ ಜೋರಾಗ್ಬಿಟ್ಟಿದೆ ನೋಡಿ. ಈ ವೇಳೆ ಗಿಲ್ಲಿ ಅವರು ಏಕವಚನ ಬಳಕೆ ಮಾಡಿದ್ದಾರೆ. ಅಶ್ವಿನಿ ಗೌಡ ಅವರ ಪಿತ್ತವನ್ನ ನೆತ್ತಿಗೇರಿಸಿದ್ದಾರೆ. ಅಶ್ವಿನಿ ಅವರು ಸರಿಯಾಗಿ ಉಸ್ತುವಾರಿ ಮಾಡುವಂತ ಗಿಲ್ಲಿ ಮೇಲೆ ಮೊದಲಿಗೆ ಕೂಗಾಡಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಗಿಲ್ಲಿ ಅವರು ನಿನ್ ಕರೆಕ್ಟಾಗಿ ಉಸ್ತುವಾರಿ ಮಾಡಮ್ಮೋ ಅಂತ ಕುರ್ಚಾಡಿದ್ದಾರೆ. ಏನೇ ಆಗಿರ್ಬೋದು, ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ದಿನೇ ದಿನೇ ಟಾಸ್ಕ್ ಕಠಿಣ ಆಗ್ತಾನೆ ಇದೆ. ಸ್ಪರ್ಧಿಗಳ ಮಧ್ಯೆ ವಾಗ್ವಾದವೂ ಕೂಡ ಜೋರಾಗ್ತಾ ಇದೆ. ಇದೀಗ ಒಂದು ಕಡೆ ಹೊಸ ಪ್ರೋಮೋ ಕೂಡ ಔಟ್ ಆಯಿತು. ಗಿಲ್ಲಿ ಹಾಗೆ ಅಶ್ವಿನಿ ಗೌಡ ಉಸ್ತುವಾರಿ ವಹಿಸ್ಕೊಂಡ್ರು. ಆದ್ರೆ ಆಟ ಆಡುವ ಸದಸ್ಯರಿಗಂತ ಉಸ್ತುವಾರಿಗಳ ಜಗಳ, ಕಿತ್ತಾಟ, ಆ ಕಿರಿಕಿರಿ, ಆ ಏಕವಚನದ ಪದ ಬಳಕೆಗಳು ನಿಜಕ್ಕೂ ಕೂಡ ಎಂಥವರಿಗೂ ಪಿತ್ತ ನೆತ್ತಿಗೇರುತ್ತೆ. ಅದ್ಲೂ ಕೂಡ ಅಶ್ವಿನಿ ಗೌಡ ಅವರ ಪಿತ್ತ ಕೂಡ ನೆತ್ತಿಗೇರಿದೆ. ಹಾಗಾದ್ರೆ ಆ ಟಾಸ್ಕ್ ಏನು, ಆ ಟಾಸ್ಕ್ ನಲ್ಲಿ ಎಂತಹ ಪದ ಬಳಕೆಯನ್ನ ಮಾಡಿದ್ರು ಅಂತ ನೋಡೋದಾದ್ರೆ ನೋಡಿ, ಡ್ರಮ್ ಭಾರ ಹೆಚ್ಚೋದಕ್ಕೆ ಅದನ್ನ ಹೊತ್ತು ನಿಂತಹ ಸದಸ್ಯರು ಡ್ರಮ್ ಅನ್ನ ನೆಲಕ್ಕೆ ಇಳಿಸುವಂತೆ ಮಾಡಬೇಕು ಅನ್ನೋದು ಬಿಗ್ ಬಾಸ್ ಟಾಸ್ಕ್ ಆಗಿರುತ್ತೆ. ಈ ಸಂದರ್ಭದಲ್ಲಿ ಅಶ್ವಿನಿ ಹಾಗೆ ಗಿಲ್ಲಿಯ ಮಧ್ಯೆ ಮಾತಿನ ಚಕಾಮಕಿ ಕೂಡ ನಡೆದಿದೆ. ಅಶ್ವಿನಿ ಅವರು ಸರಿಯಾಗಿ ಉಸ್ತುವಾರಿ ಮಾಡು ಅಂತ ಗಿಲ್ಲಿ ಮೇಲೆ ಮೊದಲಿಗೆ ಕೂಗಾಡ್ತಾರೆ. ಇದಕ್ಕೆ ಪ್ರತಿಯಾಗಿ ಗಿಲ್ಲಿ ಅವರು ನೀನ್ ಕರೆಕ್ಟಾಗಿ ಉಸ್ತುವಾರಿ ಮಾಡಮ್ಮೋ ಅಂತ ಕಿರ್ಚಾಡ್ತಾರೆ. ಗಿಲ್ಲಿ ಏಕವಚನದಲ್ಲಿ ಮಾತನಾಡಿದ ಬಳಿಕ ಅಶ್ವಿನಿ ನಿಜಕ್ಕೂ ಕೂಡ ಸಿಟ್ಟಿಗೇಳ್ತಾರೆ. ಅದಕ್ಕೆ ಅಶ್ವಿನಿ ಗೌಡ ಅವರು ಕೂಡ ನೀನ್ ಯಾವ ನನಗೆ ನೀನ್ ಯಾವ ನನಗೆ ಹೇಳೋದಕ್ಕೆ ಅಂತ ಅಬ್ಬರಿಸ್ತಾರೆ. ನಿನ್ನ ವ್ಯಕ್ತಿತ್ವ ಏನು ಅಂತ ಗೊತ್ತಾಗುತ್ತೆ ಅಂದಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಗಿಲ್ಲಿ ವಟವಟ ಅಂತ ಬಿ ಪಿ ರೈಸ್ ಮಾಡ್ಕೋಬೇಡ ಅಂದಿದ್ದಾರೆ. ಪ್ರೋಮೋ ನೋಡಿದ್ರೆ ಟೀಮ್ ಜಗಳಕ್ಕಿಂತ ಇಲ್ಲಿ ಉಸ್ತುವಾರಿಗಳದ್ದೇ ಆ ಜಗಳ ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇದೆ. ಗಿಲ್ಲಿ ಹಾಗೆ ಅಶ್ವಿನಿಗೂ ಅಷ್ಟಕ್ಕಷ್ಟೇ. ನಿನ್ನೆ ಸಂಚಿಕೆಯಲ್ಲಿ ನಾವು ನೋಡಿದ್ವಿ ಗಿಲ್ಲಿ ಹಾಗೆ ಅಶ್ವಿನಿ ಮಧ್ಯೆ ಮಾತಿನ ಚಕಾಮಕಿ ಹೇಗ್ ನಡೀತು ಅಂತ. ಗಿಲ್ಲಿ ಅವರಿಗೆ ಗುಲಾಮ ಅಂತ ಪಟ್ಟ ಬಂದಾಗ ಅಶ್ವಿನಿ ಅವರು ಜಾಹ್ನವಿ ಜೊತೆಗೂಡಿ ಟೇಬಲ್ ಒರೆಸೋದಕ್ಕೆ ಆರ್ಡರ್ ಮಾಡ್ತಾರೆ. ಇನ್ನೊಂದ್ ಕಡೆ ಅಶ್ವಿನಿ ಅವರಿಗೆ ಟಾಸ್ಕ್ ಕೂಡ ಇರುತ್ತೆ. ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಪದೇ ಪದೇ ಮನೆಯ ಮೂಲ ನಿಯಮವನ್ನ ಮುರಿಯುವ ಸ್ಪರ್ಧಿಯನ್ನ ಸೂಚಿಸಿ ಅಂತ ಬಿಗ್ ಬಾಸ್ ಕೂಡ ಹೇಳ್ತಾರೆ. ಬಹುತೇಕ ಸ್ಪರ್ಧಿಗಳು ಅಶ್ವಿನಿ ಅವರ ಹೆಸರನ್ನ ಹೇಳ್ತಾರೆ. ಮನೆಯ ಸದಸ್ಯರ ಬಳಿ ಬಸ್ಕಿ ಹೊಡೆದು ನಿಯಮಗಳನ್ನ ಮುರಿಯೋದಿಲ್ಲ ಅಂತಾನು ಕೂಡ ಹೇಳ್ಬೇಕಾಗತ್ತೆ. ಸೊ ಅಂತಹ ಶಿಕ್ಷೆಯನ್ನ ಬಿಗ್ ಬಾಸ್ ಕೊಟ್ಟಿರ್ತಾರೆ. ಅಶ್ವಿನಿ ಅವರು ಅದರಂತೇನೆ ಮಾಡ್ತಾರೆ. ಆದ್ರೆ ಗಿಲ್ಲಿ ಅವರ ವರ್ತನೆಯನ್ನ ಕಂಡು ಅಶ್ವಿನಿ ಅವರು ಕೋಪ ಬರುವಂತೆ, ಅಂದ್ರೆ ಗಿಲ್ಲಿ ಮಾಡಿದ್ದು ಅಶ್ವಿನಿ ಅವರಿಗೆ ಕೋಪ ಬರೋ ಹಾಗೆ ಮಾಡುತ್ತೆ. ಗಿಲ್ಲಿ ಬಳಿ ಬಂದಾಗ ಅವರು ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂರ್ತಾರೆ. ಇದು ಅಶ್ವಿನಿ ಗೌಡ ಕೋಪಕ್ಕೆ ಕಾರಣ ಆಗುತ್ತೆ. ತೀರಾ ಓವರ್ ಆಗಿ ಆಡ್ಬೇಡ, ನಿನ್ನ ದಿಮಾಕು ನನ್ನ ಹತ್ರ ಇಟ್ಕೋಬೇಡ, ನಿನ್ನ ವ್ಯಕ್ತಿತ್ವ ಗೊತ್ತಾಗ್ತಾ ಇದೆ, ನಿನ್ನ ಮೆಂಟಾಲಿಟಿ ಏನು ಅಂತ ಗೊತ್ತಾಗ್ತಾ ಇದೆ, ನಿನ್ನನ್ನ ನೋಡಿದ್ರೆ ಜನ ಹೆಂಗೆ ಬೈತಾರೆ ಅನ್ನೋದು ನನಗೆ ಗೊತ್ತಿದೆ, ನಿನ್ನ ಆಟಿಟ್ಯೂಡ್ ಜಾಸ್ತಿ ಆಗ್ತಾ ಇದೆ, ನಂದಲ್ಲ ಅಂತ ಗಿಲ್ಲಿಗೆ ಆವಾಜ್ ಕೂಡ ಹಾಕ್ತಾರೆ. ಸೊ ಇದು ಒಂದು ಕಡೆ ಆದ್ರೆ ಇದೀಗ ಮೇನ್ ಮ್ಯಾಟ್ರ್ ಏನು ಅಂತಂದ್ರೆ ಹೀಗೆ ಅಶ್ವಿನಿ ಗೌಡ ಹಾಗೆ ಜಾಹ್ನವಿ ಅವರನ್ನ ಎದುರಾಕೊಂಡಿರುವಂತಹ ಗಿಲ್ಲಿ ಈಗ ಮತ್ತೊಬ್ಬ ಸ್ಪರ್ಧಿಯ ವಿರುದ್ಧ ಮಾತಾಡೋದಕ್ಕೋ ಅಥವಾ ಆಕೆಯ ಬಟ್ಟೆಯನ್ನ ಮುಟ್ಟಿದ್ದಕ್ಕೋ ಈಗ ಮಹಿಳಾ ಆಯೋಗ ಈತನ ವಿರುದ್ಧ ಎಫ್ಐಆರ್ ಕೂಡ ದಾಖಲು ಮಾಡಿದೆ. ಹೌದು, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿ ಗಿಲ್ಲಿ ನಟ ಅವರಿಗೆ ಇದೀಗ ಕಾನೂನು ಸಂಕಷ್ಟ ಎದುರಾಗ್ಬಿಟ್ಟಿದೆ. ಗಿಲ್ಲಿ ನಟನ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು ಕೂಡ ಸಲ್ಲಿಕೆಯಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಕೆಲವು ದಿನಗಳ ಹಿಂದೆ ಬಾತ್ರೂಮ್ ಬಕೆಟ್ ವಿಚಾರಕ್ಕೆ ಜಗಳ ಕೂಡ ಆಗಿರುತ್ತೆ. ಈ ಸಂದರ್ಭದಲ್ಲಿ ಗಿಲ್ಲಿ ರಿಷಾ ಗೌಡ ಅವರ ಬಟ್ಟೆಗಳನ್ನ ತಂದು ಬಾತ್ರೂಮ್ ಏರಿಯಾದಲ್ಲಿ ಹಾಕಿರ್ತಾರೆ. ಇದರಿಂದ ಕೋಪಗೊಂಡಂತಹ ರಿಷಾ ಗಿಲ್ಲಿಗೆ ಹೊಡೆದಿರ್ತಾರೆ. ಕಿಚ್ಚನ ಪಂಚಾಯಿತಿಯಲ್ಲೂ ಈ ವಿಚಾರ ಭಾರಿ ಸದ್ದನ್ನ ಉಂಟು ಮಾಡುತ್ತೆ. ಅದರ ಬೆನ್ನಲ್ಲೇ ಇದೀಗ ಗಿಲ್ಲಿಗೆ ದೊಡ್ಡ ಸಂಕಷ್ಟ ಎದುರಾಗಿದೆ. ಗಿಲ್ಲಿ ನಟನ ಮಹಿಳಾ ಆಯೋಗಕ್ಕೆ ದೂರು ನೀಡಲಾಗಿದೆ. ಗಿಲ್ಲಿ ನಟನ ವಿರುದ್ಧ ಈಗಾಗಲೇ ದೂರು ದಾಖಲಾಗ್ತಾ ಇದ್ದಂತೆ ಮಹಿಳೆಯರ ಬಗ್ಗೆ, ಅಮಾಯಕರ ಬಗ್ಗೆ ಈ ರೀತಿ ಅವಾಚ್ಯವಾಗಿ ಮಾತಾಡೋದು, ನಿಂದನೆ ಮಾಡೋದು ಆ ಎಷ್ಟರ ಮಟ್ಟಿಗೆ ಸರಿ? ಅಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳ ಬಟ್ಟೆಯನ್ನ ಅವರು ಅನುಮತಿ ಇಲ್ಲದೆ ಮುಟ್ಟೋದು ತಪ್ಪಲ್ವಾ? ಆದ್ರೆ ಗಿಲ್ಲಿ ಅವುಗಳನ್ನ ತಂದು ಬಾತ್ರೂಮ್ ಏರಿಯಾದಲ್ಲಿ ಹಾಕ್ಬಿಟ್ಟಿದ್ದಾರೆ. ಇದು ಹೆಣ್ಣು ಮಕ್ಕಳಿಗೆ ಮಾಡುವ ಅವಮಾನ ಅಂದಿದ್ದಾರೆ. ಇನ್ನು ದೂರು ಬಂದ ಹಿನ್ನೆಲೆಯಲ್ಲಿ ಮಹಿಳಾ ಆಯೋಗವು ವಿಡಿಯೋ ಫೂಟೇಜ್ ಅನ್ನ ಪರಿಶೀಲನೆಯನ್ನು ಮಾಡ್ತಿದೆ. ಆದ್ರೆ ಬಿಗ್ ಬಾಸ್ ಆಯೋಜಕರು ಯಾವುದೇ ವಿಡಿಯೋ ಫೂಟೇಜ್ ಅನ್ನ ನೀಡಿಲ್ಲ ಎನ್ನಲಾಗ್ತಾ ಇದೆ. ಹೀಗಾಗಿ ಮೇಲ್ನೋಟಕ್ಕೆ ಗಿಲ್ಲಿ ನಟ ತಪ್ಪಾಗಿ ನಡೆದುಕೊಂಡ ಬಗ್ಗೆ ಯಾವುದೇ ರೀತಿಯಾದಂತಹ ಸಾಕ್ಷ್ಯಾಧಾರಗಳು ಸಿಗದ ಕಾರಣಕ್ಕೆ ಈ ಪ್ರಕರಣವನ್ನ ಆಯೋಗದ ಲೀಗಲ್ ಟೀಮ್ ಅಭಿಪ್ರಾಯಕ್ಕೆ ಕಳಿಸಿರುವಂತದ್ದು. ಏನೇ ಆಗಿರ್ಬೋದು, ಇಲ್ಲಿ ಏನು ಎಲ್ಲರ ಜೊತೆ ತಮಾಷೆ ಮಾಡಿಕೊಂಡು ಕಾಲವನ್ನ ಕಳೀತಾ ಇರುವಂತಹ ಗಿಲ್ಲಿ ನಟ ಅವರು ಮಾಡುವಂತಹ ಕೆಲಸ, ತಮಾಷೆ, ತೊಂದರೆ ಎಲ್ರಿಗೂ ಕೂಡ ಒಂದ್ ಕಡೆ ಇಷ್ಟ ಆಗುತ್ತೆ. ಅಚ್ಚರಿ ಅಂತಂದ್ರೆ ಇದು ಬಿಗ್ ಬಾಸ್ ಮನೆ ಒಳಗಿನ ವಿಷಯ ಮಹಿಳಾ ಆಯೋಗದ ತನಕ ಕೂಡ ತಲುಪಿದೆ. ಗಿಲ್ಲಿ ನಟನ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರನ್ನು ನೀಡಲಾಗಿದೆ. ಅಷ್ಟಕ್ಕೂ ಗಿಲ್ಲಿ ಮಾಡಿದಂತಹ ತಪ್ಪು ಅಷ್ಟು ದೊಡ್ಡ ಮಟ್ಟದ ತಪ್ಪ ಅಂತ ಚರ್ಚೆಗಳು ಕೂಡ ನಡೀತಾ ಇದೆ. ಆ ರಿಷಾ ಅವರು ಗಿಲ್ಲಿ ನಟನ ತಾಳ್ಮೆ ಕೆಣಕುವಂತೆ ನಡ್ಕೊಂಡಿದ್ದಾರೆ ಅನ್ನುವಂತಹ ಕಾಮೆಂಟ್ಸ್ಗಳು ಕೂಡ ಬರ್ತಾ ಇದೆ. ಬಾತ್ರೂಮ್ ಒಳಗೆ ಹೋಗಿದ್ದ ರಿಷಾ ಅವರು ದೀರ್ಘ ಸಮಯವನ್ನ ತಗೊಂಡ್ರು. ಹಾಗಾಗಿ ತಮಗೆ ನೀರ್ ಬೇಕು ಅಂತ ಗಿಲ್ಲಿ ನಟ ಮನವಿಯನ್ನ ಮಾಡಿದ್ರು ಕೂಡ ರಿಷಾ ಅದಕ್ಕೆ ಸ್ಪಂದನೆ ಮಾಡಿರ್ಲಿಲ್ಲ. ಹಾಗಾಗಿ ಗಿಲ್ಲಿಗೆ ಕೋಪ ಬಂತು. ಆಗ ಗಿಲ್ಲಿ ನಡ್ಕೊಂಡ ರೀತಿ ಎಲ್ರಿಗೂ ಕೂಡ ಒಂದು ಕಡೆ ಅಚ್ಚರಿಯನ್ನ ಉಂಟು ಮಾಡಿತ್ತು. ಅದಾದ ನಂತರ ನೋಡಿ, ಗಿಲ್ಲಿ ಅವರು ರಿಷಾ ಅವರ ಬಟ್ಟೆಗಳನ್ನ ತಂದು ಯಾವ ರೀತಿ ಬಾತ್ರೂಮ್ ಏರಿಯಾದಲ್ಲಿ ಸುರಿದ್ರು, ಆ ಬಳಿಕ ಗಿಲ್ಲಿ ಮತ್ತು ರಿಷಾ ಅವರ ನಡುವೆ ಯಾವ ರೀತಿ ದೊಡ್ಡ ಜಗಳ ಆಯ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಗಿಲ್ಲಿ ನಟನ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು ಕೂಡ ಬಂದ್ಬಿಟ್ಟಿದೆ. ಅಲ್ಲದೆ ಗಿಲ್ಲಿ ನಟ ಅವರು ಮಹಿಳೆಯರ ಬಗ್ಗೆ ಅಮಾ ರಿಟೆಕ್ ಮಹಿಳೆಯರ ಬಗ್ಗೆ ಅವಮಾನಕರ ರೀತಿಯಲ್ಲಿ ವರ್ತನೆಯನ್ನ ಮಾಡಿದ್ದಾರೆ ಅಂತಲೂ ಕೂಡ ಆರೋಪ ಕೇಳಿ ಬಂದಿದೆ. ಈ ದೂರಿನ ಅನ್ವಯ ಮಹಿಳಾ ಆಯೋಗವು ವಿಡಿಯೋ ಫೂಟೇಜ್ ಅನ್ನ ಪರಿಶೀಲನೆ ಮಾಡ್ತಾ ಇದೆ ಅಂತೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಕೊಡೋದಿಲ್ಲ, ಅದೇನ್ ದೊಡ್ಡ ಪ್ರಾಬ್ಲಮ್ ಅಲ್ಲ, ಇದು ಸರ್ವೇ ಸಾಮಾನ್ಯವಾಗಿ ನಡೀತಾ ಇರುತ್ತೆ, ಅದನ್ನೆಲ್ಲ ಸೀರಿಯಸ್ ಆಗಿ ತಗೊಳಕ್ಕೆ ಹೋಗ್ಬೇಡಿ ಅಂತ ಬಿಗ್ ಬಾಸ್ನವರು ಕೂಡ ಹೇಳಿದ್ದಾರಂತೆ. ಆದ್ರೂ ಕೂಡ ಆಯೋಗದ ಲೀಗಲ್ ಟೀಮ್ ಒಂದಷ್ಟು ಅಭಿಪ್ರಾಯವನ್ನ ಸಂಗ್ರಹ ಮಾಡ್ಕೊಳ್ಳೋದಕ್ಕೆ ಮುಂದಾಗಿದೆ ಅನ್ನುವಂತಹ ಮಾಹಿತಿಯು ಕೂಡ ಸಿಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಜಗಳ ನಡೆದಾಗ ಗಿಲ್ಲಿ ಮೇಲೆ ರಿಷಾ ಅವರು ಕೈ ಮಾಡಿದ್ದು ಒಂದು ಕಡೆ ತಪ್ಪು, ಅದು ಬಿಗ್ ಬಾಸ್ ಮನೆಯ ಮೂಲ ನಿಯಮದ ಉಲ್ಲಂಘನೆ ಅಂತಾನೂ ಕೂಡ ಹೇಳ್ಬಹುದು. ಆದ್ರೂ ಕೂಡ ಇನ್ನುಳಿದ ಸ್ಪರ್ಧಿಗಳು ಕೇವಲ ವಾರ್ನಿಂಗ್ ನೀಡಿ ರಿಷಾ ಅವರನ್ನ ಉಳಿಸ್ಕೊಂಡ್ರು ಬಿಟ್ರೆ ವಾರಾಂತ್ಯದ ಸಂಚಿಕೆಯಲ್ಲಿ ಈ ವಿಚಾರದ ಬಗ್ಗೆ ಪದೇ ಪದೇ ಸುದೀಪ್ ಅವರು ಕೂಡ ಮಾತಾಡ್ತಾ ಇದ್ರು. ಹೆಣ್ಮಕ್ಳ ಬಟ್ಟೆ ಬ್ಯಾಗ್ಗಳಿಗೆ ಅನುಮತಿ ಇಲ್ಲದೆ ಕೈ ಹಾಕಬಾರ್ದು ಅಂತಾನೂ ಕೂಡ ಹೇಳಿದ್ರು. ಆದ್ರೆ ಗಿಲ್ಲಿ ಅವರು ಒಂದು ಕಡೆ ಆ ನಿಯಮವನ್ನ ಪಾಲನೆ ಮಾಡ್ಲಿಲ್ಲ ಅಂತ ಅನಿಸ್ತಾ ಇದೆ. ಏನೇ ಆಗಿರ್ಬೋದು, ಈಗ ಬಿಗ್ ಬಾಸ್ ಕೂಡ ಇದನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ, ಮಹಿಳಾ ಆಯೋಗವೂ ಕೂಡ ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದಕ್ಕೆ ಹೋಗಬೇಡಿ, ಮುಂದಿನ ದಿನದಲ್ಲಿ ನಾವು ಎಚ್ಚರಿಕೆಯನ್ನ ಕೊಡ್ತೀವಿ. ಅಷ್ಟೊಂದು ಆ ಅದರ ವಿರುದ್ಧ ಅಂದ್ರೆ ಕಾಮಿಡಿ ನಟನಾಗಿರುವಂತ ಗಿಲ್ಲಿ ವಿರುದ್ಧ ಈ ರೀತಿಯಾದಂತಹ ಆರೋಪವನ್ನ ಮಾಡೋದಕ್ಕೆ ಹೋಗಬೇಡಿ ಅಂತಾನೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಕಾಮೆಂಟ್ಸ್ಗಳು ಕೂಡ ಬರ್ತಾ ಇರುವಂತದ್ದು. ಇದಾಗಿತ್ತು ಇವರಿಗಿನ ಅಪ್ಡೇಟ್ಸ್. ನೋಡ್ತಾ ಇರಿ Rebel TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.